Darshan ಮತ್ತು ಕುಟುಂಬದವರ ಹೆಸರಿನಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾರೆ, ಮಾಡಿಸಿದ್ದಾರೆ. ಭಗವತಿ ದೇವಸ್ಥಾನದ ಬಳಿಕ ಅಣ್ಣಮ್ಮನ ಆಶೀರ್ವಾದವನ್ನ ಪಡ್ಕೊಂಡಿರುವುದು. ಮುಂಜಾನೆಯೇ ಆಗಮಿಸಿ ಅಣ್ಣಮ್ಮ ದೇವಸ್ಥಾನದಲ್ಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಅಣ್ಣಮ್ಮನಿಗೆ ಮಡಿಲು ತುಂಬಿ ಹರಕೆ ತೀರಿಸಿದ್ದಾರೆ Vijayalakshmi Darshan. ನಟ Darshan ಆರೋಗ್ಯಕ್ಕೆ ಪತ್ನಿ Vijayalakshmi ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಪತಿಗಾಗಿ ಮತ್ತೆ ಟೆಂಪಲ್ ರನ್ ಶುರು ಮಾಡಿದ್ದಾರೆ ಮಾಡಿದ್ದಾರೆ Vijayalakshmi ಅವರು. ಬೆಂಗಳೂರಿನ ಅಣ್ಣಮ್ಮ ದೇವಸ್ಥಾನದಲ್ಲಿ ಇವತ್ತು ಬೆಳಗ್ಗೆ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾರೆ. Darshan ಗೆ ಯಾವುದೇ ರೀತಿಯಾದಂತಹ ಸಂಕಷ್ಟ ಬಾರದೇ ಇರಲಿ ಅಂತ ಹೇಳಿ ಅರ್ಚನೆಯನ್ನ ಮಾಡಿಸಿದ್ದಾರೆ. Darshan ಮತ್ತು ಕುಟುಂಬದವರ ಹೆಸರಿನಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸಿರೋದು. ಭಗವತಿ ದೇವಸ್ಥಾನದ ಬಳಿಕ, ಅಂದ್ರೆ ಕೇರಳದಲ್ಲಿರುವಂತಹ ಭಗವತಿ ದೇವಸ್ಥಾನಕ್ಕೆ ಹೋಗಿದ್ರು Darshan ಅವರು, ಅವರ ಪತ್ನಿ ಕುಟುಂಬಸ್ಥರ ಸಮೇತ ಹೋಗಿದ್ರು. ಅಲ್ಲಿಗೆ ಹೋಗಿ ಬಂದ ನಂತರ ಭಗವತಿ ದೇವಸ್ಥಾನಕ್ಕೆ ಹೋಗುವವರ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ. ಅಲ್ಲಿ Darshan ಅವರು ಬಂದಿದ್ರು, Darshan ಕುಟುಂಬದವರು ಬಂದಿದ್ರು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ಕಡೆ ಸುದ್ದಿ ಹಬ್ಬಿಬಿಟ್ಟಿದೆ. ಹಾಗಾಗಿನೇ ಭಗವತಿ ಟೆಂಪಲ್ಗೆ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಹೋಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ಬೆಂಗಳೂರಿನ ಅಣ್ಣಮ್ಮ ಟೆಂಪಲ್ಗೂ ಕೂಡ ಬೆಂಗಳೂರಿನ ಜನ ಅಣ್ಣಮ್ಮ ದೇವಿಯನ್ನ, ಅಣ್ಣಮ್ಮ ತಾಯಿಯನ್ನ ಬಹಳಷ್ಟು ನಂಬ್ತಾರೆ. ಪ್ರತಿನಿತ್ಯವೂ ಕೂಡ ವಿಶೇಷ ಅಲಂಕಾರ ಇರುತ್ತೆ, ಪೂಜೆ ಪುನಸ್ಕಾರವನ್ನ ನೆರವೇರಿಸಲಾಗುತ್ತೆ. ಇವತ್ತು ಬೆಳಗ್ಗೆ Vijayalakshmi ಅವರು ಅಣ್ಣಮ್ಮ ದರ್ಶನವನ್ನ ಪಡೆದು ವಿಶೇಷ ಅರ್ಚನೆಯನ್ನ ಕೂಡ ಮಾಡಿಸಿದ್ದಾರೆ. ಅದು ಕೂಡ Darshan ಅವರಿಗೋಸ್ಕರ. ಅಂದ್ರೆ ಸಾಲು ಸಾಲು ಸಂಕಷ್ಟದ ಸಂಕಷ್ಟಗಳಲ್ಲಿ Darshan ಸಿಕ್ಕಾಕೊಂಡಿದ್ರು. ಬಹಳ ಪ್ರಮುಖವಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲುವಾಸ ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಾದ ನಂತರ ಬೇಲ್ ಮುಖೇನ ಹೊರಗಡೆ ಬಂದಿದ್ದಾರೆ. ಇದೆಲ್ಲದರ ನಡುವೆ ಅವರಿಗೆ ಈಗ ಬೆನ್ನು ನೋವು ಕೂಡ ಕಾಡ್ತಾ ಇದೆ. ಅಂದ್ರೆ ಹುಷಾರಾಗಿದ್ದಾರೆ ಅಂತ ಹೇಳಿದ್ರು ಕೂಡ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ಕಂಟಿನ್ಯೂಸ್ ಆಗಿ ಆ ಬೆನ್ನು ನೋವು ಇನ್ನೂ ಕಡಿಮೆ ಆಗಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಮೊನ್ನೆ ವಾಮನ ಸಿನಿಮಾ ನೋಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರು ಪದೇ ಪದೇ ಅಂದ್ರೆ ನೋವನ್ನ ತೋರಿಸ್ಕೊಳ್ತಾ ಇದ್ದಿದ್ದು ಕೂಡ ಗಮನಿಸಿದ್ವಿ. ಹಾಗಾಗಿ ಬೆನ್ನು ನೋವು ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಈ ಎಲ್ಲಾ ಸಾಲು ಸಾಲು ಸಂಕಷ್ಟಗಳಿದಾವಲ್ಲ, ಇದೆಲ್ಲವೂ ಕೂಡ ಪರಿಹಾರ ಆಗ್ಲಿ, ಬಗೆಹರಿಲಿ ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ಅಣ್ಣಮ್ಮ ತಾಯಿಗೆ Vijayalakshmi Darshan ಅವರು ಪೂಜೆಯನ್ನ ನೆರವೇರಿಸಿದ್ದಾರೆ.